ಈಗಲೂ ಜನರಲ್ ನಂಬಿಕೆ ಏನಿದೆ ಅಂದರೆ ಭಗವದ್ಗೀತೆ ಮುಟ್ಟಿದ್ದವನು ಸಳ್ ಸುಳ್ಳು ಹೇಳಲ್ಲ ಅನ್ನೋ ಭಯ ಇದೆ ಅದನ್ನು ಮುಟ್ಟಿ ಸುಳ್ಳು ಹೇಳಲ್ಲ ಅನ್ಕೊಳ್ಳೋ ದೃಷ್ಟಿನ ಬಿಂಬಿಸ್ತಕ್ಕಂಥದ್ದು ಭಗವದ್ಗೀತೆಯ ಒಂದು ಔನತ್ಯವನ್ನು ತೋರಿಸೋದಕ್ಕೆ ಸ್ಕ್ರಿಪ್ಟ್ ರೈಟ್ರು ಸಿನಿಮಾದಲ್ಲಿ ಆ ಥರ ಮಾಡ್ತಾರೆ ತಾವು ನೋಡಿ ಭಗವದ್ಗೀತೆಯೇ ಯಾಕೆ ಅಂತಂದ್ರೆ ಅಷ್ಟು ಜನಗ ಮಾನಸದಲ್ಲಿ ಭಯ ಇತ್ತು ಅವ್ರಿಗೆ ಇದನ್ನ ನೋಟು ಸುಳ್ಳು ಹೇಳೋದಂತ ಏಯ್ ನೋಡು ನಿನ್ನಾಣೆ ಅಂದರೆ ನಿನ್ನಾಣೆ ಬೇಕಾಗಿಲ್ಲ ನನಗೆ ನಿಮ್ಮ ತಾಯಿ ಆಣೆ ಹಾಕು ಅಂತಾರೆ ಯಾಕೆ ತಾಯಿ ಆಣೆ ಹಾಕು ಅಂತಾರೆ ಅಂದರೆ ತಾಯಿ ಶ್ರೇಷ್ಠಳು ಅಂತ ಆಣೆ ಪ್ರಮಾಣಗಳು ನಿಮಗೆಲ್ಲ ಗೊತ್ತಿದೆ ಎಷ್ಟರ ಮಟ್ಟಿಗೆ ಈಗಿನ ಯುಗದಲ್ಲಿ ಅದು ಪ್ರಸ್ತುತತೆ ಅಂತ ಹೇಳೋದೇ ಮೊದಲನೇ ಭಾಗನೇನೆ ದೇವರ ಮುಂದೆ ಪ್ರಮಾಣ ಮಾಡಿ ಸುಳ್ಳನ್ನು ಹೇಳುತ್ತೇನೆ ಅಂತ ಸತ್ಯ ಅಲ್ಲ ಬೇರೆ ಏನು ಹೇಳುವುದಿಲ್ಲ ಅಂತ ನಾವು ಹೇಳಿಸಿರ್ತೀವಿ ಅವನು ಹೇಳ್ತಾನೆ ಸತ್ಯವಲ್ಲದೆ ಬೇರೇನು ಹೇಳೋದಿಲ್ಲ ಅಂತ ಹೇಳೋ ಅಂತಂದರೆ ಸತ್ಯವನ್ನು ಬಿಟ್ಟು ಬೇರೆಲ್ಲ ಹೇಳುತ್ತೇನೆ ಅಂತ ನಾನು ಆ ಪ್ರಮಾಣ ಒಂದು ಕೇವಲ ಕ್ಯಾಶುಯಾಲಿಟಿ ಆಗ್ಬಿಟ್ಟಿದೆ ಹಾಗಾಗಿ ಆ ತಾವು ತಿಳ್ಕೊಂಡಿರ್ತಕ್ಕಂಥ ಭಗವದ್ಗೀತೆಯನ್ನು ಮುಟ್ಟಿಸಿ ಪ್ರಮಾಣ ಮಾಡ್ತಕ್ಕಂಥ ಅನ್ನೋ ಪದ್ಧತಿ ನ್ಯಾಯಾಲಯದಲ್ಲಿ ಇರಲಿಲ್ಲ ಪಿಚ್ಚರ್ನಲ್ಲಿ ಆ ಥರ ತೋರಿಸಿದ್ದಾರೆ ಜನಕ್ಕೇನಿರಬೇಕು ಅಂತಂದರೆ ನೋಡಿ ತಮಗೆಲ್ಲ ಇವತ್ತು ಗೊತ್ತಿದೆ ಇವತ್ತಿನ ಪೊಲೀಸ್ ವ್ಯವಸ್ಥೆಯಲ್ಲಿ ಒಂದು ಘಟನೆ ನಡೀತು ಅಂತಂದರೆ ದುರ್ಘಟನೆ ಅದಕ್ಕೆ ಅವರು ನೋಡ್ತಕ್ಕಂಥದ್ದೇ ಮೊದಲು ಈ ಟೆಕ್ನಿಕಲ್ ಎವಿಡೆನ್ಸ್ ಅಂತ ಇಲ್ಲೂ ಇದೆ ಆ ಮೂಲೆಯಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಒಂದು ತ್ರೀ ಸಿಕ್ಸ್ಟಿ ಒಂದು ಸಿ ಟಿ ವಿ ಹಾಕಿಟ್ಟಿದ್ದಾರೆ ಹಾಕಿಟ್ಟಿದ್ದಾರೆ ಎಂಥ ದೇಶ ರೀ ನಮ್ಮದು ನನಗೆ ನೆನಪಿದೆ ಮೂರನೇ ಕ್ಲಾಸ್ ನಾಲ್ಕನೇ ಕ್ಲಾಸಲ್ಲಿ ನಾನಿದ್ದಾಗ ಮೇಡಮ್ಗೋ ಇನ್ನೊಬ್ರಿಗೋ ಏನೋ ಹೇಳಿತ್ತು ನಮ್ಮ ಕ್ಲಾಸಲ್ಲಿ ಯಾರೋ ರಬ್ಬರ್ ತೊಗೊಂಡು ಪೆನ್ಸಿಲ್ ತೊಗೊಂಡು ತೊಗೊಂಬಿಟ್ಟಿತ್ತು ಅಂತಂದರೆ ಮೇಡಮ್ ಕೇಳೋರು ರೇ ಎಲ್ಲ ಚೆಕ್ ಮಾಡಿಸ್ತೀನಿ ಅಂತ ಅವ್ನಿಗೆ ಅಲ್ಲೇ ಕಿತ್ಕೋಬೇಕು ಭಯ ಯಾವನು ಕದ್ಬಿಟ್ರಿ ತನ್ನೋ ಅವನಿಗೆ ಆವಾಗ ನಮ್ಮನಲ್ಲಿ ಏನು ಹೇಳಿರ್ತಿದ್ರು ಅಂತಂದರೆ ನಮ್ಮದಲ್ಲದೆ ಇರೋ ವಸ್ತು ಮುಟ್ಟಬೇಡ ಕಬ್ಬಣದಲ್ಲಿ ತಗೋ ಬೀದಿನಲ್ಲಿ ಬಿದ್ದಿರ್ತಕ್ಕಂಥ ಕಬ್ಣ್ಣ ತೊಗೊಂಬಂದರೆ ಮನೆಗೆ ತೊಂದು ಬರುತ್ತೆ ಶನಿ ಅಂಟ್ಕೊಳ್ಳುತ್ತೆ ಇದೆಲ್ಲ ಹೇಳಿದ್ರು ಕೊನೆಗೆ ಏನು ಹೇಳಿದ್ರು ಅಂದರೆ ಇಲ್ಲಿ ಭುಜದಲ್ಲಿ ಚಿತ್ರಗುಪ್ತರು ಅಂತ ಇರ್ತಾರಪ್ಪ ಅವರೆಲ್ಲ ನೋಡ್ತಿರ್ತಾರೆ ನಾಳೆ ದಿನ ತೊಂದರೆ ಆಗುತ್ತೆ ಅಂತ ವ್ಯಾಸರಾಯರು ಕನಕದಾಸರಿಗೆ ಅಮ್ನಿ ಪ್ರೆಸೆಂಟ್ ಆಫ್ ಪ್ರೆಸೆನ್ಸ್ ಆಫ್ ಗಾಡ್ ಅಂತ ಪ್ರಶ್ನೆ ಬರುತ್ತೆ ಭಗವಂತ ಸರ್ವವ್ಯಾಪಿ ನೋ ಪಾಠ ಮಾಡಿರ್ತಾರೆ ಬೇರೆ ಶಿಷ್ಯರುಗಳ ಜೊತೆಗೆ ಮಾರನೇ ದಿನ ಏಕಾಚಿ ಇರುತ್ತೆ ನಾಳೆ ಇಪ್ಪತ್ತಾರು ಇದ್ದ ಹಾಗೆ ಎಲ್ಲರಿಗೂ ಒಂದೊಂದು ಬಾಳೆಹಣ್ಣು ಕೊಟ್ಬಿಟ್ಟು ಯಾರು ನೋಡ್ದಿರೋ ಜಾಗದಲ್ಲಿ ಹೋಗಿ ತಿಂದ್ಕೊಂಡು ಬನ್ನಿ ಅಂತ ಹೇಳ್ತಾರೆ ಅದೆಲ್ಲ ತಮಗೆ ಗೊತ್ತಿರ್ತಕ್ಕಂಥದ್ದು ಒಬ್ಬನು ಬಾಗಿಲಿಂದ ಹೋಗಿ ಕುತ್ಕೊಂಡ್ಕೊಂಡು ಬರ್ತಾನೆ ಇನ್ನೊಬ್ನ ಮಂಚದ ಕೆಳಗಡೆ ಹೋಗಿ ತಿನ್ಕೊಂಡು ಬರ್ತಾನೆ ಇನ್ನೊಬ್ರು ಊರಿಂದ ಆಚೆಗೆ ಹೋಗಿ ತಿನ್ಕೊಂಡು ಬರ್ತಾನೆ ಕನಕದಾಸರು ಮಾರನೇ ದಿನ ಬಾಳೆಹಣ್ಣು ವಾಪಸ್ ತಂದು ಕೊಡ್ತಾರೆ ಎಲ್ಲರೂ ನಗ್ತಾರೆ ಇವನಗೊಂದು ಯಾರೂ ಇಲ್ಲದೇ ಇರೋ ಜಾಗದಲ್ಲಿ ಬಾಳೆಹಣ್ಣು ತಿನ್ನಕ್ಕೆ ಬರಲಿಲ್ಲ ಇವ್ನ ಮೇಷ್ಟ್ರು ತುಂಬ ಒಳ್ಳೆ ಹುಡುಗ ಕನಕ ಕನಕ ಅಂತ ಕರ್ ಪ್ರೀತಿ ಮಾಡ್ತಾರೆ ವ್ಯಾಸರಾಯರಿಗೆ ನೋಡೋಣ ಅಂತ ಹೇಳಿ ಕಿಸ ಅಂತ ನಗ್ತಿರ್ತಾರೆ ವ್ಯಾಸರಾಯರು ಪ್ರಶ್ನೆ ಕೇಳ್ತಾರೆ ಯಾಕೋ ಕನಕ ವಾಪಸ್ ತಂದ್ಬಿಟ್ಟಿ ಅಂತ ಗುರುಗಳೇ ನೆನ್ನೆ ತಾವೇನು ಪಾಠ ಮಾಡಿದ್ರಿ ಅಂತ ಭಗವಂತ ಸರ್ವವ್ಯಾಪಿ ಅವನೆಲ್ಲ ನೋಡ್ತಿರ್ತಾನೆ ಅಂತ ನನಗೆ ಭಗವಂತ ಇಲ್ಲದಿರೋ ಜಾಗ ಸಿಕ್ಕಲಿಲ್ಲ ಭೂಮಿ ಮೇಲೆ ಯಾರು ನೋಡ್ದರು ಭಗವಂತ ನೋಡ್ತಾನಲ್ವಾ ಅವನು ನಿಜ ಸುಳ್ಳು ಹೇಳ್ತಾನಲ್ವಾ ಹಾಗಾಗಿ ನಾನೆಲ್ಲಿ ತಿನ್ನಬೇಕು ಅಂತ ವಾಪಸ್ ಕೊಟ್ಟೆ ಅಂತ ಈ ಒಂದು ಪ್ರಸಂಗವನ್ನು ಗಮನದಲ್ಲಿಟ್ಕೊಂಡು ಯಾವ್ಯಾವ ಮಕ್ಕಳಿಗೆ ನಾವು ಪಾಠ ಹೇಳಿರ್ತೀವಿ ಅವ್ರು ನಾಳೆ ಯಾರು ಸುಳ್ಳರಾಗೋದಿಲ್ಲ ಆಗ ನಿಮಗೆ ಯಾವ ಭಗವದ್ಗೀತೆ ಪ್ರಮಾಣ ಬೇಕಾಗಿಲ್ಲ ಒಳಗಿರ್ತಕ್ಕಂಥ ಅಂತರದಲ್ಲಿರ್ತಕ್ಕಂಥ ಸಿ ಸಿ ಟಿ ವಿ ಯಾವುದು ಅಂದರೆ ಚಿತ್ರಗುಪ್ತರು ಆ ಚಿತ್ರಗುಪ್ತರ ಮುಂದೆ ಎಲ್ಲ ಆಡಿಯೋ ವಿಷುವಲ್ ರೆಕಾರ್ಡ್ ಆಗಿರುತ್ತೆ ಹಾಗೆ ಪ ಒಂದು ಪ್ರಜ್ಞೆ ಅಂತ ಪ್ರಜ್ಞೆ ಬಂದುಬಿಟ್ರೆ ಒಳಗಿರ್ತಕ್ಕಂಥ ಅರ್ಜುನನ ಎಲ್ಲ ಅನುಮಾನಗಳು ಅನುದಿನ ಅನುಕ್ಷಣ ಉಂಟಾಗ್ತಕ್ಕಂಥ ಪ್ರತಿ ಅನುಮಾನಗಳು ಕೂಡ ನಿವಾರಣೆ ಆಗ್ತಾ ಹೋಗುತ್ತೆ ಪ್ರತಿ ಕ್ಷಣದಲ್ಲಿ ಇದನ್ನು ಮಾಡಲಾ ಬೇಡವಾ ಮಾಡಿದ್ರೆ ಅನುಕೂಲ ಏನು ನಾ ಅನಾನುಕೂಲ ಏನು ಅಂತ ಹ್ಯಾಮ್ಲೆಟ್ ಅಂತ ಒಂದು ನಾಟಕದಲ್ಲಿ ಶೇಕ್ಸ್ಪಿಯರ್ ಕೂಡ ಅದನ್ನೇ ಬರ್ತಾನೆ ಟು ಬಿ ಆರ್ ನಾಟ್ ಟು ಬಿ ಅಂತ ಆ ದ್ವಂದ್ವಗಳು ಬರ್ತಕ್ಕಂಥದ್ದು ಮನುಷ್ಯ ನನಗೆ ಸಹಜ ಯಾವಾಗ ನಮಗೆ ನಮ್ಮ ವಿಚಾರಗಳ ಬಗ್ಗೆ ಸ್ಪಷ್ಟತೆ ಇರುತ್ತೆ ನಮ್ಮ ವಿಚಾರದ ಗುಣ ಗುಣಾವಗುಣಗಳ ಬಗ್ಗೆ ಸ್ಪಷ್ಟತೆ ಇರುತ್ತೆ ಭಗವಂತ ನಮ್ಗೆ ಏನು ಕೊಟ್ಟಿದ್ದ ಅದು ನನಗೆ ಬಂದಿರತಕ್ಕಂಥ ಪ್ರಸಾದ ಅಂತ ನಾವು ಕಳ್ತ್ಕೋತೀವಿ ಅವತ್ತಿನ ದಿವಸ ಆಸೆ ಒಳಗಡೆ ಇರುತ್ತೆ ಲೈನು ದುರಾಸೆ ಕಡೆಗೆ ಹೋಗಲ್ಲ ದುರಾಸೆ ಕಡೆಗೆ ಹೋಗಲಿಲ್ಲ ಅಂದರೆ ಯಾವ ಪ್ರಮಾಣವೂ ಬೇಕಿಲ್ಲ ಇದೇ ವಿಷಯದಲ್ಲಿ ಗಮನಕ್ಕೆ ಹಾಕ್ತೀನಿ ನೋಡಿ ತಮಗೆಲ್ಲ ಮೊನ್ನೆ ಗೊತ್ತಿದೆ ಒಂದು ಉತ್ತಮವಾಗಿರ್ತಕ್ಕಂಥ ಹೊಸದೊಂದು ಕಾರನ್ನ ತೆಗೆದುಕೊಂಡಂಥ ಒಬ್ಬ ವ್ಯಕ್ತಿ ಆರು ಜನ ಫ್ಯಾಮಿಲಿ ಸಮೇತ ಹೋಗಿದ್ದಾರೆ ಒಂದು ಲಾರಿ ಅದರ ಮೇಲೆ ಬಿದ್ದು ಆರು ಜನ ಆ ರಸ್ತೆಯಲ್ಲಿ ತೀರ್ಕೊಂಡು ಹೋಗ್ಬಿಡ್ತಾರೆ ಕಾರಣಾಂತರದಿಂದ ಆ ಲಾರಿ ಡ್ರೈವರ್ ಬದುಕ್ಬಿಟ್ಟಿದ್ದಾನೆ ಯಾರೋ ಪ್ರಶ್ನೆ ಮಾಡ್ತಾರೆ ಹೋಗಿ ಆತನ್ನು ಆಗ ಅವ್ನು ಕೊಡೋದು ಉತ್ತರ ಅಂದರೆ ನಾನು ತುಂಬ ನೋವಲ್ಲಿದ್ದೀನಿ ದಯವಿಟ್ಟು ಏನು ಪ್ರಶ್ನೆ ಕೇಳಬೇಡಿ ಅಂತ ಪಾಪ ಪ್ರಜ್ಞೆ ಎಲ್ಲಿ ಸುಪ್ತವಾಗಿದೆ ನೋಡಿ ಅವನಿಗೆ ಅನಿಸುತ್ತೆ ಈಗ ಅಲ್ಲಿ ಏನು ಪ್ರಶ್ನೆ ಆಗಿದ್ದು ಅವನು ಹೇಳ್ತಾನೆ ಹಿಂದಿನಿಂದ ಒಂದು ಕಾರ್ ಬಂತು ಅವನು ಅಡ್ಡಾದಿಡ್ಡಿಯಾಗಿ ಚಾಲನೆ ಮಾಡ್ದ ಆ ಕಾರ್ ಮೇಲೆ ನಾನು ಹತ್ತಿಸ್ಬಿಡ್ತೀನಿ ಅನ್ನೋ ಪ್ರಜ್ಞೆಯಿಂದ ನಾನು ಬ್ರೇಕ್ ಹಾಕಿದೆ ನನ್ನ ಗಾಡಿಯಲ್ಲಿ ತುಂಬ ಜನ ತುಂಬ ಸಾಮಾನುಗಳಿತ್ತು ಸರಂಜಾಮಗಳು ಫಿಸಿಕ್ಸ್ ಥಿಯರಿನಲ್ಲಿ ನಾನು ತಕ್ಷಣ ಬ್ರೇಕ್ ಹಾಕಿದ್ದರಿಂದ ಆ ತೂಕದ ವಸ್ತುಗಳು ಆ ಗಾಡಿಯನ್ನು ನಿಲ್ಲಿಸೋಕ್ಕಾಗಲಿಲ್ಲ ಮುಂದ್ಗಡೆಯಿಂದ ಬ್ರೇಕ್ ಇತ್ತು ಹಿಂದ್ಗಡೆಯಿಂದ ತಳ್ತಾ ಇತ್ತು ದಬ್ಬಾಕೋತು ಲಾರಿ ದಬ್ಬಾಕೊಂದು ಇದ್ ಗ್ರಾಚಾರ ಪಕ್ಕಕ್ಕೆ ಬಿತ್ತು ಅದ್ರ ಹಿಂದ್ಗಡೆ ಕಾರ್ ಇತ್ತು ಹೋಗ್ಬಿಟ್ರು ಅಂತ ಇಲ್ಲ ಆಸೆ ಏನು ದುರಾಸೆ ಏನು ಧಾವಂತ ಏನು ನೀವೇ ನೋಡ್ಕೋಬೇಕಾಗಿರ್ತಕ್ಕಂಥದ್ದು ಯಾವ ಚಿಕ್ಕ ಮಗು ಕೇಳಿದ್ರು ಹೇಳುತ್ತೆ ಇಟ್ ಈಸ್ ಬಿಕಾಸ್ ಆಫ್ ದಟ್ ಫೆಲೋ ದಟ್ ಕಾರ್ ಫೆಲೋ ಮೂವಿಂಗ್ ಇನ್ ಎ ಹೆಫೆಸಾರ್ಡ್ ಬ್ಯಾನರ್ ಓವರ್ಟೇಕಿಂಗ್ ದಿ ಲಾರಿ ಆ್ಯಂಡ್ ಆಟೋಮ್ಯಾಟಿಕಲಿ ದಿಸ್ ಲಾರಿ ಹಟ್ಟು ಪುಟ್ ದಿ ಬ್ರೇಕ್ ಅಂತಂದರೆ ಇದಕ್ಕೆ ಯಾರು ಜವಾಬ್ದಾರರಾದ್ವಿ ಇದಕ್ಕೆ ಯಾರು ಪ್ರಮಾಣ ಬೇಕಿದಕ್ಕೆ ಯಾವ ಪ್ರಮಾಣ ನೀವು ತೊಗೊಂಬಂದು ಹೇಳ್ತೀರಿ ನನ್ನ ತಪ್ಪಿಲ್ಲ ಅಂತ ನೇರವಾಗಿ ತಪ್ಪಿಲ್ದಲ್ನೇ ಇರ್ಬೋದು ಆರು ಜನರ ಪ್ರಾಣಕ್ಕೆ ಕಾರಣವಾಗಿದ್ದು ಲಾರಿ ಬ್ರೇಕ್ ಹಾಕಿದ್ರಿಂದ ಅವ್ನು ಯಾಕೆ ಬ್ರೇಕ್ ಹಾಕ್ತಾ ಅಂತಂದರೆ ಇನ್ನೊಂದು ಕಾರ್ ಅಡ್ಡ ಬಂತು ಅಂತ ಹೇಳ್ತಾ ಇದ್ದಾನೆ ಇಂಥ ವಿಚಾರಗಳನ್ನ ತೀರ್ಮಾನ ಮಾಡುವಾಗ ತೊಂದರೆ ಆಗಬೇಕು ಹಾಗಾಗಿ ಅಲ್ಲಿ ಬರ್ತಕ್ಕಂಥದ್ದು ಪ್ರಮಾಣ ಅನ್ನೋದಕ್ಕಂಥದ್ದು ಅಂತಂದರೆ ಯಾರಿಗೆ ಅಂತಪ್ರಜ್ಞೆ ಇವತ್ತು ನೋಡಿದ್ವಿ ನಾವು ಎಷ್ಟೋ ಜನ ಆ ಕೋಟಿ ಗೀತವನ್ನು ಪಾಲ್ಗೊಂಡು ಸರ್ಟಿಫಿಕೇಟ್ನ ತೆಗೆದುಕೊಂಡು ಹೋದವರು ನಿಮ್ಮಲ್ಲಿ ನಾನು ಒಂದು ವಿಚಾರವನ್ನು ಹೇಳೋದಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ ಈ ವೇದಿಕೆ ಮುಖಾಂತರ ಇಂಥ ಒಂದು ಉತ್ತಮವಾದ ಕಾರ್ಯವನ್ನು ಅವಕಾಶವನ್ನು ಗುರುಗಳು ಕೊಟ್ಟಿದ್ದಾರಲ್ಲ ಅದಕ್ಕೆ ಒಂದು ಶ್ಲೋಕವನ್ನು ಯಾರಾದರೂ ಭಗವದ್ಗೀತೆಯನ್ನು ಒಂದು ಶ್ಲೋಕ ಏಳ್ನೂರು ಬೇಡ ಪ್ರಕ್ಷಿಪ್ತವಾದ ಏಳ್ನೂರು ಒಂದನ್ನು ಹಿಡ್ಕೊಂಡ್ರೂ ಪರವಾಗಿಲ್ಲ ಒಂದು ಶ್ಲೋಕವನ್ನು ಭಗವದ್ಗೀತೆಯನ್ನು ನಿಮ್ಮಲ್ಲಿರ್ತಕ್ಕಂಥ ಹಿರಿಯರು ನಿಮ್ಮ ಮಕ್ಕಳಿಗೆ ಕಳಿಸ್ಬಿಡಿ ಅವ್ರು ಯಾರು ಮುಂದೆ ಆ ಕಾರ್ ಡ್ರೈವರೂ ಆಗಲ್ಲ ಈ ಲಾರಿ ಡ್ರೈವರು ಆಗಲ್ಲ ಅಷ್ಟು ಅಶುರೆನ್ಸ್ ನಾನು ಕೊಡ್ತೀನಿ ಯಾಕೆ ಅಂದರೆ ಆ ಗ್ರಂಥದಲ್ಲಿ ಅಷ್ಟು ತಾಕತ್ತಿದೆ ಒಂದು ಶ್ಲೋಕವನ್ನು ಕಲ್ತುಕೊಂಡ್ರೆ ಸಾಕು ಅಷ್ಟು ನಮಗೆ ಆ ಕೃಷ್ಣ ಅದರಲ್ಲಿ ಹೇಳಿದ್ದಾನೆ ಅದರಿಂದ ಪ್ರಮಾಣ ಯಾವಾಗ ಬೇಕಾಗುತ್ತೆ ಅಂತಂದರೆ ಸುಳ್ಳು ಬರ್ತಾ ಇದೆ ಅನ್ನೋ ಪ್ರಮಾಣ ಬೇಕಾಗುತ್ತೆ ಸುಳ್ಳು ಬರಬಾರ್ದು ಅನ್ನೋದಕ್ಕೆ ನಾವು ರೆಡಿ ಮಾಡ್ಕೊಂಬೋಣ ತಮಗೆಲ್ಲ ತಿಳಿದಿದೆ ಇಡೀ ರಾಷ್ಟ್ರ ನಾವೆಲ್ಲ ಪುಣ್ಯವಂತರು ಇಲ್ಲಿರೋರ್ತಕ್ಕಂಥವರೆಲ್ಲ ಪುಣ್ಯವಂತರು ಅತ್ಯಂತ ಪುಣ್ಯವಂತರು ರೀ ಯಾಕೆ ಅಂತ ಕೇಳಿ ನಾವೆಲ್ಲ ಬದುಕಿದ್ದೀವಿ ನಮ್ಮ ಪಕ್ಕದ ಮನೆಯವರು ಹೋಗ್ಬಿಟ್ರು ಕೋವಿಡ್ನಲ್ಲಿ ದೊಡ್ಡಮ್ಮ ತಿರ್ಕೊಂಡ್ಲು ಚಿಕ್ಕಪ್ಪ ತೀರ್ಕೊಂಡ್ರು ಸ್ನೇಹಿತ ತೀರ್ಕೊಂಡ ಒಡನಾಡಿ ತೀರ್ಕೊಂಡ ಕೋವಿಡ್ ಟ್ರೀಟ್ಮೆಂಟ್ ಮಾಡ್ತಿದ್ದಂಥ ಡಾಕ್ಟರ್ ತೀರ್ಕೊಂಡ ಭಗವಂತ ನಮ್ಮನ್ನೆಲ್ಲ ವಾಪಸ್ ಪುನಃ ಉಳಿಸಿದ್ದಾನೆ ಅಂದರೆ ಭಗವದ್ಗೀತೆ ಕೇಳಿ ಅಂತ ಉಳಿಸಿದ್ದಾನೆ ಸೆಕೆಂಡ್ ಲೈಫಲ್ಲಾದರೂ ನಾವು ಸರಿ ಹೋಗ್ಬೇಡವಾ ಹಾಗಾಗಿ ಇಂತಹ ಒಂದು ವಿಚಾರಗಳನ್ನೆಲ್ಲ ಇನ್ನೊಂದು ಲೈಫ್ ನಮಗೆ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಪ್ರತಿಜ್ಞೆ ಇವತ್ತು ಈ ರಾಜಾಂಗಣದಲ್ಲಿ ಮಾಡೋಣ ಭಗವದ್ಗೀತೆಯಲ್ಲಿರ್ತಕ್ಕಂಥ ವಿಚಾರಗಳನ್ನ ಅನುಸರಿಸಿ ನಾನು ಜೀವನ ನಡೆಸ್ತೀನಿ ಅಂತ ಬರುತ್ತೆ ಪ್ರತಿಯೊಬ್ಬರಿಗೂ ಕಷ್ಟ ಬಂದಿದೆ ಸತ್ಯಹರಿಶ್ಚಂದ್ರನಿಗೆ ಬಿಡ್ ಬಿಡ್ತಾ ಕಷ್ಟ ಹೆಂಡತಿ ಮಾರಬಿಡ್ತಾನೆ ಮಗ ಮಾರ್ಬಿಡ್ತಾನೆ ಲೋಹಿತಾಶ್ವ ಹಾವು ಕಚ್ಚಿ ಸತ್ತೋಗ್ತಾನೆ ಚಂದ್ರಮತಿ ಆ ಹೆಣನ ಎಟ್ಕೊಂಡು ವಾಪಸ್ ಬರ್ತಾನೆ ಹರಿಶ್ಚಂದ್ರನ ಹತ್ರ ಅಪ್ಪ ನಿನ್ನ ಮಗು ತೀರ್ಕೊಂಡು ಹೋಗಿಬಿಟ್ಟಿದೆ ಇಲ್ಲಿ ನಾನು ಅದನ್ನು ದಫನ್ ಮಾಡಬೇಕು ಒಂಚೂರು ಜಾಗ ಕೊಡು ಸ್ಮಶಾನದಲ್ಲಿ ಅಂತಂದರೆ ಸತ್ಯ ಹರಿಶ್ಚಂದ್ರ ಹೇಳ್ತಾನೆ ನೋಡು ಇಲ್ಲಿ ಸತ್ತಿರತಕ್ಕಂಥದ್ದು ನಿನ್ನ ಮಗ ಅದನ್ನು ನೀನು ಕ್ಷಣವನ್ನು ಈ ಸ್ಮಶಾನದಲ್ಲಿ ಕೂಳದಕ್ಕೆ ಬಂದಿದ್ಯಾ ನನಗೆ ನಾನು ನನ್ನ ಸ್ವಾಮಿ ಓನರು ಇಷ್ಟು ದುಡ್ಡು ಕೊಡಬೇಕು ಅಂತ ಹೇಳಿದಾನೆ ಒಂದು ಬುಂಡೆ ಹೆಂಡ ಒಂದು ವಸ್ತ್ರ ಇಷ್ಟು ದುಡ್ಡು ಇಷ್ಟು ಅಕ್ಕಿ ಧಾನ್ಯ ಇಷ್ಟು ಅವನ ಕೊಟ್ಟರೆ ಒಳಗಡೆ ಎಂಟ್ರಿ ಅಂತ ನಾನೀಗ ಅವನ ದಾಸ ಸ್ವಾಮಿ ಹೇಳಿದ್ದನ್ನು ನಾನು ಕೇಳ್ತೀನಿ ಇಲ್ಲಿ ಸಂಬಂಧಗಳಿಗೆ ಬೆಲೆ ಇಲ್ಲ ನಾನು ಎಂದೋ ನಿನ್ನನ್ನು ಮಾರಾಗಿದೆ ನಾನು ಅದನ್ನು ತಂದರೆ ಮಾತ್ರ ನಿನ್ನ ಮಗುನ ಬಿಡ್ತೀನಿ ಅಂತ ಭವಬಂಧನವನ್ನು ಬಿಟ್ಟು ಸತ್ಯಹರಿಶ್ಚಂದ್ರ ನಿಲ್ಲೋದನ್ನ ಕಾಯ್ತಾ ಇದ್ದಂಥ ದೇವತೆಗಳು ಪುಷ್ಪವೃಷ್ಟಿ ಮಾಡ್ತಾರೆ ಇದೆಲ್ಲ ಸತ್ಯ ಹರಿಶ್ಚಂದ್ರನ ಸಮಯದಲ್ಲಿ ಕಳೆದೋದ ಸಮಯ ಎಷ್ಟು ಅಂತ ನೀವು ಸೂಕ್ಷ್ಮವಾಗಿ ನೋಡಿದ್ರೆ ಅವನು ಇಪ್ಪತ್ತು ಸಾವಿರ ವರ್ಷ ಬದುಕ್ತಾನೆ ಈ ಕಷ್ಟ ಕೋಟೆಗಳಲ್ಲಿ ಬಂದಿದ್ದೆಲ್ಲ ಕೇವಲ ಎರಡು ವರ್ಷ ಎರಡು ವರ್ಷದಲ್ಲಿ ಇಷ್ಟೆಲ್ಲ ಅವ್ರನ್ನ ಪರೀಕ್ಷೆಗೆ ಒಳಪಡಿಸ್ದಂಥದ್ದಕ್ಕೆ ಅಂಥ ಸತ್ಯಹರಿಶ್ಚಂದ್ರನಿಗೆ ಇಂಥದ್ದೆಲ್ಲ ತೊಂಡಿದ್ದ ತೊಂದರೆಗಳನ್ನ ತಂದೊಡ್ಡಿದ್ದಂಥ ಭಗವಂತ ನಮಗೆ ತಂದೋಡಲ್ವಾ ಕರ್ಮವನ್ನು ಅನುಭವಿಸೋದಕ್ಕೋಸ್ಕರ ಇಂಥ ಪ್ರಕ್ಷಿಪ್ತವಾದ ಸಂದರ್ಭಗಳನ್ನು ತಂದು ಕೊಡ್ತಾನೆ ಭಯಕೃತ್ ಭಯನಾಶನಃ ಅಂತ ಅವನು ಹೇಳ್ತಾನೆ ನೀನು ಮಾಡಬೇಕಾದ ಕೆಲಸನೂ ಆಗಲೂ ನನ್ನ ಮೇಲೆ ನಂಬಿಕೆ ಇಟ್ಟು ಮಾಡು ಅದರ ಫಲಾಫಲನ ನನಗೆ ಬಿಡು ನೀನು ನುಳಿಸ್ಬೇಕೋ ಬೇಡವೋ ನೋಡ್ತೀನಿ ನೀನು ವ್ಯಾಕ್ಸಿನ್ ತೊಗೊಂಡಿದ್ರು ನಿನ್ನನ್ನು ಮೇಲೆ ಕಟ್ಸ್ಕೊಂಡ್ಬಿಡ್ತೀನಿ ವ್ಯಾಕ್ಸಿನ್ ತೊಗೊಳ್ದೆ ಹೋದರೂ ನಿನ್ನನ್ನು ಬದುಕಿಸಿ ನಾನು ಚಾನ್ಸ್ ಕೊಡ್ತೀನಿ ಅದನ್ನು ನನಗೆ ಬಿಡು ಕರ್ಮನ ಅಂತ ಹೇಳಿ ಇಂಥ ಕೃಷ್ಣ ಇಂಥ ಭಗವದ್ಗೀತೆ ಅಂಥ ಭಗವದ್ಗೀತೆಯಲ್ಲಿ ಬಂದಿರತಕ್ಕಂಥ ಪ್ರಮಾಣ ಏನು ಅಂತಂದರೆ ಗೀತೆನ ಮುಟ್ಟಿ ಅಂತ ಹೇಳತ್ತಲ್ಲ ಅಂಥ ಪ್ರಜ್ಞೆಯನ್ನು ನಮ್ಮ ದೇಶದ ದುರಂತವೇ ಹೀಗೆ ನ್ಯಾಯಾಲಯಗಳನ್ನ ಸಿನಿಮಾಗಳಲ್ಲಿ ನಾಟಕಗಳಲ್ಲಿ ಚಿತ್ರಿಸಿದ ರೀತಿ ತಪ್ಪು ಎರಡನೇದು ಪೊಲೀಸು ನಮಗೆ ರಕ್ಷಣೆಗೆ ಬೇಕಾಗಿರೋರು ಅವರನ್ನು ಚಿತ್ರಿಸಿದ ವಿಚಾರಗಳು ತಪ್ಪು ಧರ್ಮವನ್ನು ಅದು ವಿಶೇಷವಾಗಿ ಈ ದೇಶದ ಬಹುಜನರ ಧರ್ಮವನ್ನು ಕೀಳಾಗಿ ಕಂಡಿದ್ದು ಇನ್ನೂ ತಪ್ಪು ಅದನ್ನು ಅವರು ಉನ್ನತೀಕರಿಸ್ತೀವಿ ಅಂತ ಹೋಗಿ ಇಲ್ಲದೇ ಇರೋ ಪ್ರಕ್ರಿಯೆನ ಜನರಿಗೆ ತೋರಿಸಿ ಅದರ ತಪ್ಪಭಿಪ್ರಾಯ ಹಾಕಿದ್ದು ಮತ್ತೊಂದು ತಪ್ಪು ನನಗೆ ತಿಳಿದ ಮಟ್ಟಿಗೆ ನಮ್ಮ ತಂದೆಯವರು ಕೂಡ ಈಗ ಅವ್ರಿಗೆ ತೊಂಬತ್ತು ವರ್ಷ ಎಂಬತ್ತೊಂಬತ್ತು ಮುಗೀತು ಅವರೊಂದು ಅರವತ್ತು ವರ್ಷ ನ್ಯಾಯ ನ್ಯಾಯವಾದಿಗಳಾಗಿ ಕೆಲಸ ಮಾಡಿದ್ದರು ನಾನೇ ಈಗ ಬರಬೇಡ ಅಂದಿದ್ದರಿಂದ ಅವ್ರು ಬಿಟ್ಟಿದ್ದಾರೆ ಇನ್ನು ನಮ್ಮ ಈ ಒಂದು ಅನುಭವದ ಮಾತಿನಲ್ಲಿ ಹೇಳೋದಾದರೆ ಈ ಭಗವದ್ಗೀತೆ ಮೇಲಿಟ್ಟು ಪ್ರಮಾಣ ಮಾಡಿಸಿ ಅಂತಕ್ಕಂಥ ಪದ್ಧತಿ ಇರಲಿಲ್ಲ ಇದನ್ನು ಮೊದಲವಾಗಿ ತಿಳ್ಕೋಬೇಕು ಅದು ಯಾಕೆ ಅಂತ ಹೇಳಿದ್ರೆ ಸಂವಿಧಾನದಲ್ಲಿ ಎಲ್ಲ ಧರ್ಮಗಳನ್ನು ಕೂಡ ನೀವು ಅಷ್ಟೇ ಒಂದು ಸಮಾನತೆ ದೃಷ್ಟಿಯಿಂದ ಇಟ್ಕೊಂಡು ನೋಡಬೇಕು ಗೌರವಿಸಬೇಕು ಅಂತ ಹೇಳಿದರೆ ಅದ್ರ ಬಗ್ಗೆ ಭಗವದ್ಗೀತೆಯಲ್ಲಿ ಕೃಷ್ಣನೇ ಹೇಳ್ತಾನೆ ಹಾಗಾದರೆ ಏನಾಯಿತು ಅಂತಂದರೆ ಯುಕ್ತ ಕಾನೂನಿನ ಪ್ರಕ್ರಿಯೆ ಅಂತ ಒಂದು ಬರುತ್ತೆ ಅಂದರೆ ರೈಟ್ ಜಸ್ಟಿಸ್ ಡಿಸ್ಪೆನ್ಸೇಷನ್ ಸಿಸ್ಟಮ್ ಅಂತ ಇದೊಂದು ಕಾನೂನಿನ ಕ್ಲಿಷ್ಟವಾಗಿರ್ತಕ್ಕಂಥ ವಿಚಾರ